Hi guys, welcome back to my YouTube channel. ಇವತ್ತು ನಾವು ಊರಿಗೆ ಹೊಂಟಿದ್ದೀವಿ. ಸ್ಟಾರ್ಟ್.
Hi guys, hi guys, ಬನ್ನಿ ಎಲ್ಲರೂ ಆಲಿಮಟ್ಟಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಎಲ್ಲರೂ ಟ್ರಿಪ್ಪಿಗೆ.
Hi me.
Hi ಮಾಡ್ mummy.
Hi, hi guys.
Hi guys, welcome back.
Rahul, hi ಮಾಡು.
ನಾವು ಗೈಡ್ ಜೊತೆ ಕುಂದಿರ್ತೀವಿ.
ಹಾಯ್ ಮಾಡ ಮಾಡ. ಹಾ, ಹಾಯ್ ಮಾಡಮ್ಮ.
ಬಾಯ್.
ಮಾಮ ನೀನು ಈ ಪಾಪುನ ಪಾರ್ಸಲ್ ನೋ ಬಿಟ್ ಬಂದ. ಇನ್ನೂರಿಗೆ ಒಂದು ಸ್ಟಾಪ್ ಹಾಕಿದ್ವಿ ಗೈಸ್. ನೋಡಲ್ಲಿ, ತೋರ್ಸಲ್ಲಿ. ಎಳ್ನೀರ್ ಹೊಡೆದ್.
ಗೈಸ್.
ಕೊಬ್ಬರಿ ತಿನ್ಕೊಂತ ಕುಂತ್ರ ಅವ್ರು. ನೀ ಕೊಬ್ಬರಿ ನಂಗೂ.
ಅದು ಎಳ್ನೀರ್ ಎಳೆದೈತೆ ಚಿನ್ನು ಅದು.
ಇದ್ರಾಗಿಲ್ಲ. ಏ ಪೂ, ಇದೊಂದ್ ತಗೋ. ಏನ್ ಮೇಲೆ ಅದನ್ನ ಅಲ್ಲಿ ಹೋಗಿ ಕೊಟ್ಬಾ. ಹಾ, ಕೊಟ್ಬಾ ಅಲ್ಲಿ ಹೋಗ್.
ಗೈಸ್, ಹೇಳೋದೊಂದು ಮಾಡೋದು ಗಂದು ಗೈಸ್. ಟೈಮ್ ಭಾಳ ಹೋಗ್ತಾ ಇದೆ ಗೈಸ್. ಇವರು ಒಂದ್ ಎಳ್ನೀರು ತೊಗೊಂಡ್ ಬಾ ಅಂದ್ರೆ ಗೈಸ್, ಇಡೀ ಅಂಗಡಿನ ಖರೀದಿ ಮಾಡ್ತಾ ಇದ್ದಾರೆ ಗೈಸ್. ಇವನಂಗ ನಾ ಡ್ರೈವರ್.
ಬನ್ನಿ, ನಾಷ್ಟ ಮಾಡೋಣ. ಕಾಂಕ್ರೀಟ್ ಚಲೋ ಬಂತ.
ಅಂತಿನಂತಿ.
ಸಕ್ರಿ ಅನ್ನ ನಂಗಮ್ಮ.
ಸಕ್ಕರೆ ಅನ್ನ ಅದು. ತೋರ್ಸಮ್ಮ ಅದು.
ಏನಮ್ಮ ಇವ? ಯಾನವ?
ಸಕ್ಕರೆ ಅನ್ನ. ಸಕ್ಕರೆ ಅನ್ನ.
ಗೈಸ್, ಸಕ್ರೆ ಅನ್ನ ಗೈಸ್ ಇದು.
ತುಂಬಾನೇ ಚೆನ್ನಾಗಿದೆ ಗೈಸ್. ನೋಡಲ್ಲಮ್ಮ, ಇದು ಮಸ್ತ್ ಬರ್ತಿತ್ತಲ್ಲ ಅಕ್ಕ ಈ ಫೋನ್ದಾಗ ವಿಡಿಯೋ.
ಮಮ್ಮಿ ಚಲೋ. ಕಾಂಕ್ರೀಟ್ ತಿಂತಾರೆ ಗೈಸ್. ನನಗಂತೂ ಇಷ್ಟಾನೇ ಇಲ್ಲ ಗೈಸ್.
ಯಾರಿಗೆಲ್ಲ ಇಷ್ಟ ಇದೆ ಅಂತ ಕಮೆಂಟ್ ಮಾಡಿ ಗಾಯ್ಸ್.
ಯಾರಿಗೆಲ್ಲ ಕಾಂಕ್ರೀಟ್ ಇಷ್ಟ? ಗೈಸ್, ನಾವು ಚಾ ಕುಡ್ತೀವಿ ಗೈಸ್. ನಾಷ್ಟ ಆಯ್ತು, ಚಾ ಕುಡ್ತೀವಿ. ಮಸಾಲೆ ಚಾ.
ಗೈಸ್, ನಾಷ್ಟ ಮಾಡಿ ಹೊಟ್ಟೆ ಫುಲ್ ಆಗಿತ್ತು ಗೈಸ್, ಕಾಂಕ್ರೀಟ್ ತಿಂದು. ಅದಕ್ಕೆ ವಾಕಿಂಗ್ ಬಂದಿದ್ವಿ.
ಹೌದು ಗೈಸ್. ಹೌದು ಗೈಸ್, ಅಲ್ಲಿ ಕಾಕ ಕರೀತಿದ್ದಾರೆ, ಬೈಸ್ಕೊತಿದ್ದೇವೆ, ಲಘು ಬರ್ರಿ ಅಂತ.
ರೊಜ್ಜೆ ಐತಿ ಗೈಸ್.
ನೋಡಿ ಗೈಸ್, ಎಷ್ಟು ರೊಜ್ಜಿದೆ.
ಬನ್ನಿ.
ಅಪ್ಪ.
ಗೈಸ್, ಇದು ಎಲ್ಲಿ ಸ್ಟಾಪ್ ಹಾಕಿದ್ವಿ ಅಂದ್ರೆ ಯಾವ ಊರು?
ಗೊತ್ತಿಲ್ಲ. ಇಲ್ಲೇ ಡಾಬಾ ಕಡೆ ಸ್ಟಾಪ್ ಹಾಕಿದ್ವಿ ಗೈಸ್, ಊಟ ಮಾಡ್ಬೇಕಂತ.
ಹಾಂ, ಆಗಲ್ಲ.
ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್.
ಅದಕ್ಕೆ ಕೂಲಿಂಗ್ ಗ್ಲಾಸ್ ಹಾಕೊಂಡಿನಿ ಗೈಸ್. ಕೈ ಹಿಡ್ಕೋ ಗೈಸ್.
Okay guys.
ಬನ್ನಿ ಗೈಸ್.
ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್. ಇಲ್ಲೇ ನೋಡಿದ್ರೆ ಕೊಚ್ಚ ಕೊಚ್ಚ ಅಂತಿದೆ, ಆದ್ರೆ ಬಿಸಿಲು ನೆತ್ತಿ ಮೇಲೆ ಬಂದಿದೆ.
ಸುಡ್ತಿದೆ ಗೈಸ್.
ನೆತ್ತಿ ಸುಡ್ತಿದೆ ಗೈಸ್.
ಸುಡ್ತಿದೆ, ಸುಡ್ತಿದೆ.
ಇಲ್ಲೇ ನೋಡಿ, ಹಿಂದ್ಗಡೆನೆ ಡಾಬಾ ಇದೆ.
ಗೈಸ್, ನಮ್ಮ ಹಿಂದ್ಗಡೆ ಯಾರು ಬರ್ತಿದ್ದಾರೆ ನೋಡಿ.
ಹಿಂದ್ಗಡೆ ಯಾರೂ ಬರ್ತಿಲ್ಲ ಗಾಯ್ಸ್.
ಅಜ್ಜಿ, ನಮ್ಮಮ್ಮ, ನಮ್ಮ ಮಮ್ಮಿ ಬರತ್ತಾರ ಗೈಸ್. ಮತ್ತೆ ಕಾಲೆಲ್ಲ ನಿಂತು ಗೈಸ್.
ಐಮಾನ್ ಮಾಮ ನಂಗ ನೋಡಿ ಗಾಯ್ಸ್, ಬಾಡೆ ಸೊಪ್ಪು ಕೊಟ್ಟಿದ್ದಾರೆ ಗಾಯ್ಸ್, ತುಳಸಿ.
ತುಳಸಿ ಗೈಸ್.
ಈಗ ಬಂದ್ರು ನೋಡಿ ಗಾಯ್ಸ್ ಇವರು, ಇವರಿಬ್ರು ಈಗ ಬಂದ್ರು ಗಾಯ್ಸ್.
ಈಗ ಬಡ ಸೊಪ್ಪು ತಿನ್ನಕ್ಕಾಗತ್ತಿಲ್ಲ ಗೈಸ್. ನಾನೇ ಹರಿದ ಕೈ. ಕಣ್ಣಲ್ಲಿ ನೀರು ಬರ್ತಿದೆ ಗೈಸ್ ಬಿಸಿಲಿಗೆ.
ಎಲ್ಲ ಎಲ್ಲಡ್ಕಿ ತಿಂತಿದ್ದೇನೆ ಗೈಸ್.
ಗೈಸ್, ಎಲ್ಲಡ್ಕಿ.
ತಾಂಬೂಲ ತಿಂತಾ ಇದ್ದಾನೆ ಗಾಯ್ಸ್.
ತಾಂಬೂಲ.
ಇದು ಮಾತಂಗ ಮಾತಂಗಿ ಮಾತಂಗಿ ಆರಾಮದೇನಿ, ಏನ್ ಪತ್ತನೇ ಇಲ್ಲಲ್ಲ. ಬಾ. ಆಕೆ ನಾನು ಮನೆ ಮದುವೆಗೆ ಹೋದ ನನ್ಗೆ.
ತುಂಬಾ ಶೆಕೆ ಗಾಯ್ಸ್, ತುಂಬಾ ಶೆಕೆ. ಹಾ, ಸಾಕ್ ಬಿಡ್ರಿ, ಸಾಕ್ ಸಾಕ್. ಇಲ್ಲ ರೀ, ಮತ್ ಬೇಕಂದ್ರೆ ಹಾಕಿಸ್ಕೊ. ಕಟ್ಟಿಂಗ್ ಸಾರ್ ರೀ. ಹಾ ಬಿಡ್ರಿ, ಸಾಕ್. ನಾವು ಈಗ ಊರಿಗೆ ಹೊಂಟೀವಿ ಗೈಸ್. ಎಲ್ಲ ಮುಗೀತು, ಊಟ ಗೀಟ ಎಲ್ಲ ಮುಗೀತು. ಈಗ ನಾವು ಊರಿಗೆ ಹೊಂಟೀವಿ.
ಹೌದು ಗಾಯ್ಸ್, ಊರಿಗೆ ಹೋಗಿ ಮತ್ತೇನಿದೆ ಮಾಡೋ ಕೆಲಸ? ಏನಿಲ್ಲ, ಸ್ಕೂಲು ಸುಟ್ಟಿ ಇದೆ.
Bye guys, bye bye.
Bye.
ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್.